ಹಲೋ ಹಾಯ್ ನಮಸ್ತೆ, welcome to my channel. ಎಲ್ಲರೂ ಹೆಂಗದ್ರಿ, ಆರಾಮದ್ರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ಲಾಕತ್ತೇನೆ ನೋಡ್ರಿ. ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಮೆಜರ್ಮೆಂಟ್ ತೊಗೊಂಡು ಅಳತೆ ಬ್ಲೌಸ್ದಿಂದ ಸ್ಟಿಚ್ ಮಾಡೋದಂತ, ಕಟ್ಟಿಂಗ್ ಮಾಡೋದಂತ ತೋರಿಸ್ಕೊಡ್ಲತ್ತೇನೆ ನೋಡ್ರಿ. ಇವಾಗ ನಾನು ರೆಡಿ ಬ್ಲೌಸ್ನ ಇಟ್ಟು ಅಳತೆ ಇಟ್ಟು ನೋಡಿ ನೋಡ್ರಿ, ಕರೆಕ್ಟಾಗಿ 13 ಇಂಚು ಐತಿ. ರೆಡಿ blouse ಲೆಂತ್ 13 ಇಂಚ್ ಐತಿ ನೋಡ್ರಿ. 13 ಇಂಚು ನಾನು ಇವಾಗ ಫ್ರಂಟ್ ಸೈಡ್ ನಾನು ನಿಮ್ಗೆ ಮಾರ್ಕ್ ಹಾಕಿ ತೋರಿಸ್ಲಾಕತ್ತಿರೋದು. ಫ್ರಂಟ್ ಸೈಡ್ ನಾನು ಅಳತೆ ಬ್ಲೌಸ್ ಎಷ್ಟು ಇರುತ್ತಲ್ಲ ಅದ್ರಗಿಂತನೂ 2 ಇಂಚ ಎಕ್ಸ್ಟ್ರಾ ತೊಗೊಳ್ತೀನಿ ನೋಡಿ. ಟೋಟಲಾಗಿ 13 ಇಂಚು ಪ್ಲಸ್ 2 ಇಂಚು ಟೋಟಲಾಗಿ 15 ಇಂಚ್ ಆಯ್ತು ನೋಡಿರಿ. ಇವಾಗ 15 ಇಂಚ್ಗೆ ಮಾರ್ಕ್ ಆದ ನಂತರ ನಾವು ಎದೆ ಸುತ್ತಳತೆ ಎಷ್ಟಿದೆ ಅಂತ ಹೇಳಿ ನೋಡ್ಲತ್ತೀನಿ ನೋಡಿರಿ. ಕರೆಕ್ಟಾಗಿ 7.5 ಇಂಚ್ ಐತೆ ನೋಡಿರಿ. ಸೊ ಇವಾಗ 7.5 ಇಂಚ್ಗೆ ಒಂದು ಮಾರ್ಕ ಹಾಕ್ತೇನೆ ನೋಡಿರಿ. ಪ್ಲೀಸ್ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತಷ್ಟು ಜನಕ್ಕೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವಾಗ ಕರೆಕ್ಟಾಗಿ 7.5 ಇಂಚ್ಗೆ ಮಾರ್ಕ್ ಹಾಕೋದಾದ ನಂತರ ನಾನು ಮೊದಲಿಗೆ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಅಂಥೇಳಿ 1.5 ಇಂಚು ಎಕ್ಸ್ಟ್ರಾ ತೊಗೊಳಕ್ತೀನಿ ನೋಡಿರಿ. ಮೊದಲಿಗೆ ನಮ್ಗೆ ಎದೆ ಸುತ್ತಳತೆ 7.5 ಇಂಚ್ ಅಂತಂದ್ರೆ ನಮ್ಗೆ ಎದೆ ಸುತ್ತಳತೆ ಟೋಟಲಾಗಿ 30 ಇಂಚ್ ಆಯ್ತು ನೋಡಿರಿ. 30 ಇಂಚಿದ ನಾಲ್ಕನೇ ಭಾಗ ಅಂತಂದ್ರೆ ನಮ್ಗೆ 7.5 ಬರ್ತೈತಿ. 7.5ಕ್ಕೆ ನಾನು 2 ಇಂಚ್ ಆ್ಯಡ್ ಮಾಡ್ಕೊಂಡೆ ನೋಡಿರಿ ಕಚ್ಚಾ ಹೊಲಿಗೆಗೋಸ್ಕರ. ಟೋಟಲಾಗಿ 9.5 ಇಂಚ ಮಾರ್ಕ ಹಾಕೀನಿ ನೋಡಿರಿ. ಇವಾಗ ನಾನು ಸೊಂಟದ ಸುತ್ತಳತೆನ ಮೆಜರ್ಮೆಂಟ ಮಾಡಿ ನೋಡ್ಲತ್ತ ನೋಡಿರಿ. ಈ ರೀತಿಯಾಗಿ ನಾವು 4 ಲೇಯರಾಗಿ ಫೋಲ್ಡ್ ಮಾಡಿ ನೋಡಿದ್ರೆ ಇವಾಗ 5.5 ಇಂಚ್ ಬತ್ತು ನೋಡಿರಿ. 5.5 ಇಂಚು ಮತ್ತು ನಮಗೆ ಕೆಳಗಡೆ ನಾವು ಟಕ್ಸ್ ಇಡ್ತೀವಲ್ಲ, ಟಕ್ಸ್ಗೆ 1.5 ಇಂಚ ಎಕ್ಸ್ಟ್ರಾ ನೋಡಿರಿ. 1.5 ಇಂಚು ಮತ್ತು ಕಚ್ಚಾ ಹೊಲಿಗೆಗೋಸ್ಕರ 2 ಇಂಚು ನೋಡಿರಿ. ಟೋಟಲಾಗಿ ಈ ರೀತಿಯಾಗಿ ಮಾರ್ಕ ಹಾಕೇನಿ. ಮೇಲ್ಗಡೆ ಕೊರಳಿನ ಅಗಲ ಬಂದು 2 ಇಂಚು ಮತ್ತು ಶೋಲ್ಡ್ರ್ ಪಟ್ಟಿ 3 ಇಂಚು ನೋಡಿರಿ. ಇದು ಎದೆ ಸುತ್ತಳತೆ ಕಡಿಮೆ ಇರೋದ್ರಿಂದ ನಾನು ಶೋಲ್ಡ್ರ್ ಬೆಲ್ಟ್ ಎಷ್ಟಿದೆ ಅಲ್ಲ ರೆಡಿ 2.5 ಇಂಚ್ ಇತ್ತು ನೋಡಿರಿ. ಸೊ ನಮ್ಮ ಹೊಲಿಗೆ ಒಳಗೆ ಹೋಗಿ ನಮಗೆ ರೆಡಿ blouse 2.5 ಇಂಚ ಶೋಲ್ಡ್ರ್ ಪಟ್ಟಿ ಸಿಗ್ತೈತೆ ನೋಡಿರಿ. ಇವಾಗ 3 ಇಂಚ ಮಾರ್ಕ್ ಹಾಕೀನಿ. ಒಂದು ಕರೆಕ್ಟಾಗಿ ಒಂದು ಲೈನ್ನ ಇಟ್ಕೊಂಡು ನೋಡಿರಿ. ಮುಂದಿಂದ ಕೊರಳಿನ ಲೆಂತ್ ಬಂದು 6 ಇಂಚ್ ಇತ್ತು ನೋಡಿರಿ. ನಾನು ಮೇಲ್ಗಡೆ ಕೊರಳಿನ ಅಗಲ 2 ಇಂಚ್ ತೊಗೊಂಡೀನಿ, ಕೆಳಗಡೆ 2.25 ಇಂಚ್ ತೊಗೋತೀನಿ ನೋಡಿರಿ. ಒಂದು 1/4 ಇಂಚ್ ಆಗುವಷ್ಟು ಎಕ್ಸ್ಟ್ರಾ ತೊಗೊಂಡು ಈ ರೀತಿಯಾಗಿ ಮತ್ತು ಗರೇನ ಎಳ್ಕೊಳ್ತೇನೆ ನೋಡಿರಿ. ಬಗಲಿನ ಲೆಂತ್ ಬಂದು 5 ಇಂಚ್ ಇತ್ತು ನೋಡಿರಿ. 5 ಇಂಚ್ಗೆ ಇವಾಗ ಮಾರ್ಕ ಹಾಕೀನಿ. ಹಾಗೆ ಸೇಪ್ಗೋಸ್ಕರ 1 ಇಂಚು ಫ್ರಂಟ್ ಸೈಡ್ ನೋಡಿರಿ. ಫ್ರಂಟ್ ಸೈಡ್ 1 ಇಂಚ್ಗೆ ಮಾರ್ಕ್ ಹಾಕಿ ಇವಾಗ ಆರ್ಮ್ ಹೋಲ್ ಸೇಪ್ನ ಹಾಕ್ತೇನೆ ನೋಡಿರಿ.
ಬಿಗ್ನರ್ಸ್ಗೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಹೇಳ್ಕೊಡ್ಲತ್ತೇನೆ ನೋಡಿರಿ. ಇದಾದ ನಂತರ ನಾನು ಇವಾಗ ಎದೆ ಸುತ್ತಳತೆ 7.5ಗೆ ಮಾರ್ಕ್ ಹಾಕಿದ್ನಲ್ಲ, ಇವಾಗ ನಾನು ಆರ್ಮ್ ಹೋಲ್ ಲೆಂತ್ನ ಚೆಕ್ ಮಾಡ್ಲಾಕತ್ತೇನೆ ನೋಡಿರಿ ಎಷ್ಟಿದೆ ಅಂತ ಹೇಳಿ. ಇಲ್ಲ ನಮಗೆ ಆರ್ಮ್ ಹೋಲ್ ಲೆಂತ್ ಒಂದು ಸ್ವಲ್ಪ ಜಾಸ್ತಿ ಬೇಕು ಅನ್ನೋ ಹಾಗಿದ್ರೆ ಒಂದು ಸ್ವಲ್ಪ ಡೌನಿಂಗ್ ಮಾಡ್ಕೊಳ್ಳೋದಕ್ಕೋಸ್ಕರ ಇವಾಗ ಲೈನ್ನ ಹಾಕಿ ನೋಡ್ಲಾಕತ್ತೇನೆ ನೋಡಿರಿ. ಕರೆಕ್ಟಾಗಿ 7 ಇಂಚ್ ಐತೆ ನೋಡಿರಿ. ಈ ರೀತಿಯಾಗಿ ಇಟ್ಕೊಂಡು ಇದು ಹೊಲಿಗೆಗೋಸ್ಕರ ಸ್ಟಿಚಿಂಗಾಗಿ ಹೋಗತ್ತೆ ನೋಡಿರಿ, ಅದಕ್ಕೋಸ್ಕರ ಮಾರ್ಕ್ ಹಾಕೀನಿ. ಇವಾಗ ಈ ರೀತಿಯಾಗಿ 1/4 ಇಂಚಾಗೋಷ್ಟು ಒಳಗಡೆ ತಂದ ಈ ರೀತಿಯಾಗಿ ನಾನು ಆರ್ಮ್ ಹೋಲ ಚೆಕ್ ಮಾಡ್ಲಾತೇನೆ ನೋಡಿರಿ. ಕರೆಕ್ಟಾಗಿ ಐತೆ ನೋಡಿರಿ, 7 ಇಂಚ ಕರೆಕ್ಟ್ ಐತಿ. ಮತ್ತು ನಾವು ಟಕ್ಸ್ ಪಾಯಿಂಟ್ ಹಿಡಿದ್ವಿ ಅಂತಂದ್ರೆ ಕರೆಕ್ಟಾಗಿ 7.25 ಇಂಚು ಬಂದೈತೆ ನೋಡಿರಿ. ಇವಾಗ ನಾವು ಏನು ಬದಲಾವಣೆ ಮಾಡೋ ಅವಶ್ಯಕತೆ ಇಲ್ಲ ನೋಡಿರಿ. ಇವಾಗ ಸೈಡ್ ಲೈನ್ನ ಜಾಯಿಂಟ ಮಾಡ್ಲಾಕತ್ತೇನೆ ನೋಡಿರಿ. ಇವಾಗ ಕ್ರಾಸ್ ಬೆಲ್ಟ್ ನೋಡಿರಿ, ಈ ಸೈಡ್ 3.5 ಇಂಚು ಮತ್ತು ಈ ಸೈಡ್ 2.5 ಇಂಚ್ಗೆ ಮಾರ್ಕ ಹಾಕ್ತೇನೆ ನೋಡಿರಿ. ಇದಾದ ನಂತರ ಇವಾಗ ಕೊರಳಿನ ಸೈಜ್ ಕೂಡ ಹಾಕೀನಿ. ನೆಕ್ಸ್ಟ್ ನಾವು ಟಕ್ಸ್ ಪಾಯಿಂಟ್ನ ಯಾವ ರೀತಿಯಾಗಿ ಜಾಯಿಂಟ್ ಮಾಡೋದಂತ ಹೇಳ್ತೀನಿ ನೋಡಿರಿ. ಮೇನ್ ಟಕ್ಸ್ ಪಾಯಿಂಟ್ ಏನಿದೆಯಲ್ಲ 3.25 ಇಂಚಿಗೆ ನಾನು ಇವಾಗ ಕರೆಕ್ಟಾಗಿ ಮಾರ್ಕ್ ಹಾಕೀನಿ ನೋಡಿರಿ. ಅದು ಸೆಂಟ್ರ್ ಪಾಯಿಂಟ್ದಿಂದ 1.5 ಇಂಚ ಟಕ್ಸ್ ಪಾಯಿಂಟ್ ನಾವು ಎಕ್ಸ್ಟ್ರಾ ತೊಗೊಂಡಿದ್ದು ನೋಡಿರಿ. ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಂಡು ನೋಡಿ ಸೆಂಟ್ರಿಗೆ ಒಂದು ಲೈನನ್ನು ಎಳಿತೀನಿ ನೋಡಿರಿ. ಇವಾಗ ಕೆಳಗಡೆ ಟಕ್ಸ್ ಪಾಯಿಂಟ್ ರೆಡಿ ಆಯ್ತು ನೋಡಿರಿ. ಈ ಸೈಡ್ ಕೂಡ ನಾನು 2.75 ಇಂಚ್ಗೆ ಈ ರೀತಿಯಾಗಿ ಮಾರ್ಕ ಹಾಕ್ಲಾಕತ್ತೇನೆ ನೋಡಿರಿ. ಈ ರೀತಿಯೂ ನಾವು ಕೆಳಗಡೆ ಏನು ಟಕ್ಸ್ ಹಿಡಿದಿರ್ತೀವಲ್ಲ ಅದೇ ರೀತಿಗೆ ಸ್ಟ್ರೇಟ್ ಲೈನ್ನ ಈ ರೀತಿಯಾಗಿ ಕೊಡಬೇಕಾಕೈತೆ ನೋಡಿರಿ. ಸೊ ಯಾರೆಲ್ಲ ನೋಡ್ಲಾತ್ತಿರಲ್ಲ, ಸ್ಟಾರ್ಟಿಂಗ್ ಬಿಗ್ನರ್ಸ್ ಆಗಿದ್ದರೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳಿ ಇವಾಗ ನಾನು ನಾರ್ಮಲ್ ಬ್ಲೌಸ್ನ ಕಟಿಂಗ್ ಮಾಡ್ಲಾತ್ತೀನಿ ನೋಡಿರಿ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಲಾಕತ್ತೀನಿ. ಇವತ್ತು ಸ್ಟಿಚಿಂಗ್ ವಿಡಿಯೋ ಹಾಕಿಲ್ಲ ನೋಡಿರಿ, ಯಾಕಂತಂದ್ರೆ ತುಂಬ ಅವಸರವಾಗಿ ತೋರಿಸ್ಲಾಕತ್ರ ಕಟಿಂಗ್ ವಿಡಿಯೋ ಅರ್ಥ ಆಗಂಗಿಲ್ಲ ಅಂಥೇಳಿ ಇವಾಗ ನಾನು ಸ್ಲೋ ಆಗಿ ನಿಮ್ಗೆ ತಿಳಿಸ್ಕೊಡ್ಲಾತೇನೆ ನೋಡಿರಿ. ಇವಾಗ ಮಾರ್ಕ್ ಹಾಕೋದು ಕಂಪ್ಲೀಟ್ ಆಯ್ತು ನೋಡಿರಿ. ಇವಾಗ ಎಲ್ಲನೂ ಕಟ್ ಮಾಡಿ ತೆಗಿತೇನೆ ನೋಡಿರಿ. ವೆರಿ ಸಿಂಪಲ್ ನೋಡಿರಿ. ನಮ್ಗೆ ಒಂದು ಎರಡು blouse ಕಟಿಂಗ್ ಮಾಡೋವರೆಗೂ ಒಂದು ಸ್ವಲ್ಪ ನಮ್ಗೆ ಟಫ್ ಅನಿಸ್ತೈತಿ. ನಂತರ ನಮ್ಗೆ ಸ್ಟಿಚಿಂಗ ಅಥವಾ ಕಟ್ಟಿಂಗ ಭಾಳ ಅಂದ್ರೆ ಭಾಳ ಈಜಿ ಅನಿಸ್ತೈತಿ ನೋಡಿರಿ. ಕ್ರಾಸ್ ಬೆಲ್ಟ್ನು ಕೂಡ ಈ ರೀತಿಯಾಗಿ ಕಟ್ ಮಾಡಿ ತೆಗಿತೇನೆ ನೋಡಿರಿ.
ಫ್ರಂಟ್ ಸೈಡ ಕಟ್ಟಿಂಗ ಕಂಪ್ಲೀಟ ಆಯ್ತು ನೋಡಿರಿ. ಇನ್ನು ನೆಕ್ಸ್ಟ್ ನಾನು ಇವಾಗ ಇಲ್ಲಿ ನಾವು ಮಾರ್ಕ್ ಹಾಕಿದ್ವಲ್ಲ, ಅಲ್ಲಿ ನಾನು ಈ ರೀತಿಯಾಗಿ ನಾಚ್ ಹಾಕೊಂಡ್ವಿ ಅಂತಂದ್ರೆ ನಾವು ಸ್ಟಿಚಿಂಗ್ ಮಾಡುವಾಗ ಒಂದು ಸ್ವಲ್ಪ ಈಜಿ ಅನಿಸ್ತೈತಿ, ಅದಕ್ಕೋಸ್ಕರ ಈ ರೀತಿಯಾಗಿ ಹಾಕಿ ನೋಡಿರಿ. ಇವಾಗ ಫ್ರಂಟ್ ಸೈಡ ಕಂಪ್ಲೀಟ್ ಆಯ್ತು ನೋಡಿರಿ. ಇನ್ನು ಬ್ಯಾಕ್ ಸೈಡ್ ಯಾವ ರೀತಿಯಾಗಿ ಕಟ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೇನೆ ನೋಡಿರಿ. ಬ್ಯಾಕ್ ಸೈಡ್ ಕೂಡ ನಾನು ಎದೆ ಸುತ್ತಳತೆ ಬಂದು 9.5 ಇಂಚ್ಗೆ ಮಾರ್ಕ್ ಹಾಕ್ತೇನೆ ನೋಡಿರಿ. ನಾನು ಫ್ರಂಟ್ ಸೈಡ ನಾನು ಲೆಂತ್ನ ತೊಗೋಬೇಕಾಗಿತ್ತು ಅಂತಂದರೆ 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೆ. ನಾನು ಬ್ಯಾಕ್ ಸೈಡ್ ಒಳಗೆ 1 ಇಂಚ್ ಎಕ್ಸ್ಟ್ರಾ ತೊಗೋತೇನೆ ನೋಡಿರಿ. ಫ್ರಂಟ್ ಸೈಡ 15 ಇಂಚ್ ತೊಗೊಂಡಿದ್ದೆ, ಇವಾಗ ಬ್ಯಾಕ್ ಸೈಡ 14 ಇಂಚ್ ತೊಗೊಂಡೀನಿ ನೋಡಿರಿ. ಇವಾಗ ತೊಗೊಂಡೆ ಈ ರೀತಿಯಾಗಿ ಲೈನನ್ನು ಎಳ್ಕೊತೇನೆ ನೋಡಿರಿ. ಟಕ್ಸ್ ಪಾಯಿಂಟ್ಗೋಸ್ಕರ 1 ಇಂಚು ಮತ್ತು ಕಚ್ಚಾವಲ್ಗೆಗೋಸ್ಕರ 2 ಇಂಚನ್ನು ಮಾರ್ಕ್ ಹಾಕಿದ್ದು ನೋಡಿರಿ. ಇವಾಗ ಕೆಳಗಡೆ ಈ ರೀತಿಯಾಗಿ ಲೈನನ್ನು ಇಟ್ಕೊಂಡು ಕೊರಳಿನ ಇದನ್ನು ಕೂಡ ನಾನು 2 ಇಂಚ್ ತೊಗೊಂಡೆ ನೋಡಿರಿ. ನೆಕ್ ಬಿಟ್ಟು ಶೋಲ್ಡ್ರ್ ಪಟ್ಟಿ 3 ಇಂಚು ಮತ್ತು ಆರ್ಮೋಲ್ ಲೆಂತ್ ಕೂಡ 5 ಇಂಚ್ಗೆ ಮಾರ್ಕ್ ಹಾಕಿ ಈ ರೀತಿಯಾಗಿ ಲೈನನ್ನು ಎಳಿತಾರೆ ನೋಡಿರಿ. ಇದು ಬ್ಯಾಕ್ ಸೈಡ್ ನಾನು ತಿಳಿಸ್ಕೊಡ್ತಾ ಇರೋದು. ನಾವು ಫ್ರಂಟ್ ಸೈಡ್ ಒಳಗೆ 1 ಇಂಚ್ ತೊಗೊಂಡಿದ್ವಿ, ಇವಾಗ ಇಲ್ಲಿ ನಾನು 1.25 ಇಂಚ್ ತೊಗೋತೀನಿ ನೋಡಿರಿ, ಅಷ್ಟೇ ಸಾಕಾಗುತ್ತೆ. ಎದೆ ಸುತ್ತಳತೆ ಜಾಸ್ತಿ ಇತ್ತು ಅಂತಂದ್ರೆ 1-1.5 ಇಂಚುವರೆಗೂ ನಾವು ಇಟ್ಕೋಬೋದು ನೋಡಿರಿ ಇದನ್ನು. ಇಲ್ಲಿ ಕೂಡ ಆರ್ಮ್ ಹೋಲ್ ಅಂತ ಚೆಕ್ ಮಾಡಲಾದ್ರೆ ನೋಡಿ, ಕರೆಕ್ಟಾಗಿ 7 ಇಂಚ ಮಾರ್ಕ್ ಹಾಕಿ ಈ ರೀತಿಯಾಗಿ ಒಂದು ಲೈನನ್ನು ಎಳ್ತೀರಿ ನೋಡಿರಿ. ಈ ರೀತಿಯಾಗಿ ನಾವು ಸೊಂಟ ಸುತ್ತಳತೆ ತೊಗೊಂಡು ಈ ರೀತಿಯಾಗಿ ಲೈನನ್ನು ಎಳೆಯೋದ್ರಿಂದ ಕೂಡ ನಾವು ಸೈಡ್ ಸ್ಟ್ರೇಟ್ ಲೈನ್ ಅಂದ್ರೆ ಸೈಡ್ ನಾವು ಏನು ಸ್ಟಿಚಿಂಗ್ ಹಾಕ್ತೀವಲ್ಲ ಸ್ಟ್ರೇಟ್ ಲೈನ್ ಬರಲ್ಲ ಅಂಥೇಳಿ ಒಬ್ಬೊಬ್ರು ಹೇಳ್ತಿರ್ತಾರಲ್ಲ, ಈ ರೀತಿಯಾಗಿ ನಾವು ಕಟಿಂಗ್ ಮಾಡೋದ್ರಿಂದ ಸ್ಟ್ರೇಟ್ ಲೈನ್ ಬರ್ತಾವೆ ನೋಡಿರಿ. ಅಷ್ಟೇ ಕೂಡ ಫಿನಿಶಿಂಗ ನೀಟಾಗಿ ಬರ್ತೈತಿ ಅಂಥೇಳಿ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತಂದ್ರೆ ಎಲ್ಲರೂ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.